ಗೆಳೆಯರೆ, ಈ ಒಂದು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಿದ್ರೆ ಸ್ಲೋ ಮಾಡು. ನಮ್ಗಿಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳು, ದೇವ ಮಂದಿರಗಳು ಸಿಗುತ್ತೆ. ಸೊ ಇದುವೇ ಮಧ್ಯರಂಗ ದೇವಸ್ಥಾನ, ನೋಡ್ಕೊಳ್ಳಿ. ಸೊ ಸ್ವಾಮಿಯವರ ದರ್ಶನ ಪಡೆಯಿರಿ. ಆಯ್ತು ಆಯ್ತು ಸ್ವಾಮಿ. ಅಣ್ಣ ಅಣ್ಣ ಬಂದೆ. ಓ, ಇವರೆಲ್ಲ ನಮ್ಮ ಸ್ನೇಹಿತರು. ಸೊ ಆಯ್ತು ಗುರುವೇ, ಒಡಕೆ ಬರ್ತಿದೆ ಅಲ್ಲ ಅಣ್ಣ, ಬಂದ್ವಿ. ಒಂದ್ ಸ್ವಲ್ಪ ಅಲ್ಲಿ ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಿ ಒಂದ್ ಸ್ವಲ್ಪ ಸ್ಟೇಟ್ಮೆಂಟ್ ಎತ್ಕೊಬತ್ತೀನಿ, ಅಲ್ಲಿಂದ ಬರ್ತೀನಿ. ಒಂದ್ 5 ನಿಮಿಷ ಬಂದೆ, ನನಗೆ ಇಂಪಾರ್ಟೆಂಟ್ ವಿಡಿಯೋ. ಅಣ್ಣ ಬಂದ್ವಿ, ಬಂದೆ. ಸೊ ಇವರೆಲ್ಲ ನಮಗೆ ಏನು ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ಬೇಕಾದ್ರೆ ನಮ್ಮ ಸ್ನೇಹ ಬಳಗ. ಸೊ ಇದುವೇ ಮಧ್ಯರಂಗ ದೇವಸ್ಥಾನ. ಪ್ರವಾಸಿಗರು, ಭಕ್ತಾದಿಗಳು ಈ ಸ್ಥಳಕ್ಕೆ, ಈ ಪುಣ್ಯಕ್ಷೇತ್ರಕ್ಕೆ ತಾವು ಸಹ ಆಗಮಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಮಧ್ಯಾಹ್ನದ ಸಮಯದಲ್ಲಿ ನೋಡಿ, ಇಲ್ಲಿ ದಾಸೋಹದ ವ್ಯವಸ್ಥೆ ಇದೆ, ಅನ್ನದಾನ ಇದೆ. ದಯವಿಟ್ಟು ಉಚಿತ ಅನ್ನದಾನ ಇದೆ, ಬಂದು ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರಸಾದ ಸೇವನೆಯನ್ನ ಮಾಡಿ, ಸ್ವಾಮಿಯವರ ಏಳಿಗೆಗಾಗಿ ತಮ್ಮ ಒಂದು ಕೈಲಾದಷ್ಟು ಕಾಣಿಕೆಗಳನ್ನು ಸಲ್ಲಿಸಿ ಅಂತ ಹೇಳ್ತಾ, ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ, ಮನುಷ್ಯ ಹಣ ಸಂಪಾದನೆ ಮಾಡಿದ್ರು ಉಳಿಯಲ್ಲ, ಆಸ್ತಿ ಸಂಪಾದನೆ ಮಾಡಿದ್ರು ಉಳಿಯಲ್ಲ, ಒಂದಲ್ಲ ಒಂದ್ ದಿವಸ ಕಳ್ಕೊಳ್ತೀವಿ. ಆದ್ರೆ ಪ್ರೀತಿ ಸಂಪಾದನೆ ಮಾಡಿದ್ರೆ ನಾವಿರೋ ತನಕ ನಮ್ಮ ಜೊತೆಲೇ ಬರ್ತದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನಾನು ಎಲ್ಲೆಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತೀನಿ, ಆ ಜಾಗಕ್ಕೆ ಹೋದ್ರೆ ಎಲ್ಲ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಸೊ ಇದಿಷ್ಟು ಹೇಳಬಲ್ಲೆ, ಇನ್ನು ನೀವೇ ಅರ್ಥ ಮಾಡ್ಕೊಳ್ಳಿ ಈ ಭೂಮಿಲಿ ನಮ್ಗೇನು ಅಗತ್ಯ ಅಂತಕ್ಕಂಥದ್ದು. ಬಂಧುಗಳೇ, ಮಧ್ಯರಂಗ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಮೀನಾಕ್ಷಿ ಟೆಂಪಲ್ ಇದೆ. ಸೊ ಈ ಒಂದು ಮೀನಾಕ್ಷಿ ಟೆಂಪಲ್ಗೂ ಸಹ ಭೇಟಿ ನೀಡಬಹುದು. ಇದುವೇ ಶಿವನ ಸಮುದ್ರ ಸಿಂಸ ಮಾರಮ್ಮ ತಾಯಿಯವರ ಸನ್ನಿಧಿ. ತುಂಬಾ ಪವರ್ಫುಲ್ ತಾಯಿ. ತಾಯಿಯವರ ದರ್ಶನ ಪಡೆಯಿರಿ, ತಾಯಿಯವರ ಆಶೀರ್ವಾದ ಪಡೆಯಿರಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಿದ್ದೀನಿ. ಸೊ ಸಿಂಸ ಮಾರಮ್ಮ ತಾಯಿಯವರಲ್ಲಿ ಹರಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಳ್ಳಿ. ದಯವಿಟ್ಟು ರೋಡ್ ಚೆನ್ನಾಗಿ ಮಾಡ್ಕೊಡಿಯಪ್ಪ. ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರ ಹಿತದೃಷ್ಟಿಯಿಂದ ಉತ್ತಮವಾದ ರಸ್ತೆಯನ್ನ ನಮ್ಮ ಸರ್ಕಾರಗಳು ಕಲ್ಪಿಸಿ ಕೊಡಬೇಕು. ನೋಡಿ, ಎಂಥ ಹದಗೆಟ್ಟ ರಸ್ತೆ. ಅಯ್ಯಯ್ಯ, ಮಂಗಳೂರು ಮಂಜುನಾಥ, ಇದುವೇ ರಸ್ತೆ. ಸೊ ಮುಂದೆ ನೋಡಿ, ಇನ್ನೂ ಖರಾಬಾಗಿದೆ. ಬಂಧುಗಳೇ, ವೆಲ್ಲೆಸ್ಲಿ ಬ್ರಿಡ್ಜ್ನಲ್ಲಿ ಏನೋ ಬಲಗಡೆ ಒಂದು, ಎಡಗಡೆ ಒಂದು, ಎರಡು ಹೊಳೆಗಳು ಡಿವೈಡ್ ಆಗುತ್ತೆ. ಸೊ ಹಾಗೆ ನಾವು ಶಿವಸಮುದ್ರ ಮಾರಮ್ಮನ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ನೋಡಿ, ಎಡಗಡೆ ಒಂದು, ಬಲಗಡೆ ಒಂದು, ಎರಡು ರೋಡು ಡಿವೈಡ್ ಆಗ್ತಾ ಇದೆ. ಸೊ ಬಲಗಡೆ ಹೋದ್ರೆ ಭರಚುಕ್ಕಿ ಜಲಪಾತ, ಎಡಗಡೆ ಹೋದ್ರೆ ಗಗನಚುಕ್ಕಿ ಜಲಪಾತ. ಈಗ ನಾನು ಗಗನಚುಕ್ಕಿ ಜಲಪಾತದ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಆ ಹೊಳೆ ಶಬ್ದ ಇಲ್ಲಿ ಗಂಟ ಬರ್ತೈತೆ, ಆ ಒಂದು ಜಲಪಾತದ ಶಬ್ದ ಇಲ್ಲಿ ತನಕ ಬರ್ತೈತೆ. ಅಂದ್ರೆ ಸಿಕ್ಕಾಪಟ್ಟೆ ನೀರು.
ತುಂಬಾ ತುಂಬಿ ಹರಿತಾ ಇದೆ. ಫಾಲ್ಸ್ ಹತ್ರ ಹೋದ್ರೆ ಜೀವ ಜಲ್ ಅಂತದೆ ಈಗ. ಅಷ್ಟು ನೀರಿನ ಪ್ರಮಾಣ ಅಷ್ಟಾಗಿ ಬರ್ತದೆ. ನಾನು ಇಲ್ಲಿ ಒಂದು ಮುಖ್ಯವಾದ ವಿಚಾರ ತಿಳಿಸ್ತೇನೆ. ಸೊ ಈ ಒಂದು ಜಲಪಾತದ ಸಂಪೂರ್ಣ ಮಾಹಿತಿಯನ್ನ ನೀಡಿ ತದನಂತರ ಭರಚುಕ್ಕಿ ಜಲಪಾತದ ಮಾಹಿತಿ ನೀಡ್ತೀನಿ. ದಯವಿಟ್ಟು ಮೂರು ಹಂತದ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀನಿ. ಎಲ್ಲ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಪ್ರವಾಸಿಗರಿಗೆ ಇದೊಂದು ಮುಖ್ಯ ಮಾಹಿತಿ ಅಂತ ಹೇಳೋದಕ್ಕೆ ಬಯಸ್ತೇನೆ. ಸೊ ಇಲ್ಲಿ ನಮ್ಮ ಪ್ರವಾಸಿ ಮಿತ್ರ ಸಿಬ್ಬಂದಿಯವರು ಇರ್ತಾರೆ. ಸೊ ಅವರ ಒಂದು ಸಹಕಾರವನ್ನ ಪಡೆಯಿರಿ. ಪ್ರತಿಯೊಂದು ಏನೋ ನಮ್ಮ ನೋಡಿ ಬಂಧುಗಳೇ, ಜಲಪಾತ ಯಾವ ಹಂತದಲ್ಲಿದೆ ಅಂತಕ್ಕಂಥ ವಿಡಿಯೋನ ನಾನು ತೋರ್ಪಡಿಸ್ತಾ ಇದ್ದೇನೆ. ನೋಡಿ ಎಷ್ಟರ ಪ್ರಮಾಣದ ನೀರು ಆಗಮಿಸ್ತಿದೆ, ಯಾವ ರೀತಿ ಕೊಚ್ಕೊಂಡು ಹೋಗ್ತಾ ಇದೆ. ಸೊ ಪ್ರವಾಸಿಗರು ಈ ಸ್ಥಳದಲ್ಲೂ ಅವ್ರು ಮಾಡ್ತಕ್ಕಂಥ ತಪ್ಪಿನ ಅರಿವನ್ನ ಮಾಡಿಸ್ತಾ ಇದ್ದೀನಿ. ನಾನು ಕಿರ್ಚ್ಕೊಂಡು ಸಾಯ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಪ್ರವಾಸಿಗರ ಜೀವ ರಕ್ಷಣೆ ನನಗೆ ಅತ್ಯಮೂಲ್ಯ. ಇರ್ಲಿ, ಪರವಾಗಿಲ್ಲ. ನೋಡಿ, ಸಾಮಾನ್ಯವಾಗಿ ಈ ಒಂದು ದರ್ಗಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಕೆಳಗಡೆ ಹೋಗ್ತಾರೆ. ನೋಡಿ, ಕಲ್ಲಿದೆ ನೋಡಿ, ಇಲ್ಲೆಲ್ಲ ಹೋಗ್ತಾರೆ. ಸೊ ಹೋಗಿ ಹಾಗೆ ಸ್ವಲ್ಪ ಮುಂದಕ್ಕೂ ಹೋಗ್ತಾರೆ. ಪಾಪ ಅವ್ರಿಗೆ ಏನ್ ಸಿಗುತ್ತೆ ಏನೋ ಗೊತ್ತಿಲ್ಲ, ಒಳಗಡೆ ಸ್ವಲ್ಪ ಹಾಗೆ ಹೋಗ್ತಾರೆ. ಆದ್ರೆ ನೀರಿನ ಪ್ರಮಾಣ ಕಡಿಮೆ ಇರ್ತದೆ ಅವಾಗ, ಆ ಸಂದರ್ಭದಲ್ಲಿ ಹೋಗ್ತಾರೆ. ಇದ್ದಕ್ಕಿದ್ದಲ್ಲೇ ನೀರಿನ ಪ್ರಮಾಣ ಈ ರೀತಿ ಹೆಚ್ಕೊಂಡ್ರೆ ಅವ್ರ ಜೀವ ಹಾರಿ ಹೋಗುತ್ತೆ. ಈ ತರ ಪ್ರಮೇಯಗಳು ಬೇಕಾದಷ್ಟು ನಡೆದಿದೆ ಪ್ರವಾಸಿ ತಾಣಗಳಲ್ಲಿ. ಅಂದ್ರೆ ಜಲಪಾತಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಸಾಯ್ತಕ್ಕಂಥವ್ರು ಇದೇ ತರ ಸಮಸ್ಯೆಯಿಂದ. ನೀವು ವಿಡಿಯೋಗಳಲ್ಲಿ ನೋಡಿರ್ತೀರಾ. ಸೊ ಈ ತರ ಒಂದು ಜಲಪಾತಗಳು ಇದ್ದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ವಿಡಿಯೋಗಳಲ್ಲಿ ನೀವು ಗಮನಿಸ್ಬೋದು, ಹೋಗ್ತಾರೆ, ಎಲ್ಲ ಹೋಗಿ ಸಿಕ್ಕಾಕೊಂಡು ನಿಂತಿರ್ತಾರೆ. ಆ ನೀರು ಇದ್ದಕ್ಕಿದ್ದಲ್ಲಿ ಹೆಚ್ಚುತ್ತಾ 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 ಕೊಚ್ಕೊಂಡು ಹೊರ್ಟೋಗ್ತಾರೆ ನೀರಲ್ಲಿ. ಅದೇ ತರಹ ನಮ್ಮ ಈ ಒಂದು ಭರಚುಕ್ಕಿ ಗಗನಚುಕ್ಕಿ ಜಲಪಾತದಲ್ಲೂ ಸಹ ಆಗುತ್ತೆ. ಜಲಪಾತಗಳು ಎಲ್ಲವೂ ಸಹ ಒಂದೇ. ಒಂದ್ ಜಲಪಾತದಲ್ಲಿ ಅಪಘಾತ ಆಗುತ್ತೆ, ಇನ್ನೊಂದು ಜಲಪಾತದಲ್ಲಿ ಆಗಲ್ಲ ಅಂತಲ್ಲ. ಪ್ರತಿಯೊಂದು ಜಲಪಾತಗಳಲ್ಲೂ ಈ ತರ ಸಾವಿಗೆ ಶರಣಾಗ್ತಾರೆ ಬಂಧುಗಳೇ. ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತೇನೆ, ದಯವಿಟ್ಟು ಹೋಗ್ಬೇಡಿ ನೀರಿನ ಒಳಭಾಗಕ್ಕೆ, ಜಲಪಾತಗಳ ಮೇಲ್ಭಾಗಕ್ಕೆ ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಹೋಗ್ಬೇಡಿ ಕಣ್ರಪ್ಪ, ಹೋಗ್ಬೇಡಿ, ನಿಮ್ ಕೈ ಮುಗಿತೀನಿ. ಸೊ ನಾನು ಲಾಸ್ಟ್ ಟೈಮ್ ಸ್ವಲ್ಪ ಕೆಳಗಡೆ ಹೋಗಿ ಅಲ್ಲಿ ವಿಡಿಯೋ ಮಾಡಿ ತೋರಿಸಿದೆ, ಅಲ್ಲಿ ಇನ್ನೂ ಭಯಾನಕರವಾಗಿದೆ. ಈಗ ಹೋದ್ರೆ ನನ್ನ ಹೃದಯ ಜಲ್ ಅಂತದೆ. ಸೊ ಅದಕ್ಕೆ ಹೋಗಲ್ಲ. ನೋಡಿ ಯಾವ ರೀತಿ ರೌದ್ರಾವತಾರ, ಏನ್ ಹೇಳಿ ರೌದ್ರಾವತಾರ ಅಂತ ಹೇಳ್ತಾರೆ, ಅದೇನೋ ರುದ್ರಾವತಾರನೇನೋ. <laughs> ನೋಡಿ ಹೆಂಗೆ, ಯಪ್ಪ, ನೋಡ್ರಿ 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 ಈ ದೃಶ್ಯ ನೋಡ್ರಿ.